ಪ್ರೀತಿಯ ವೀಕ್ಷಕರೇ ಹಾಗೂ ನಮ್ಮ ನೆಚ್ಚಿನ ರೈತ ಬಾಂಧವರೇ, ನಿಮಗೆಲ್ಲರಿಗೂ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ಪ್ರತಿಯೊಂದು ಸಂದರ್ಭದಲ್ಲಿ ರೈತರು ಬೆಳೆದಂತಹ ಬೆಳೆಗೆ ಉತ್ತಮ ಬೆಲೆ ಬರುತ್ತೆ ಅಂತ ಹೇಳಿಕ್ಕೆ ಸಾಧ್ಯ ಇಲ್ಲ. ಒಂದು ಸಲ ಮಾರ್ಕೆಟಲ್ಲಿ ಬೆಲೆ ಏರುತ್ತೆ, ಒಂದು ಸಲ ಮಾರ್ಕೆಟಲ್ಲಿ ಬೆಲೆ ಕಡಿಮೆ ಆಗುತ್ತೆ. ಬೆಲೆ ಕಡಿಮೆ ಆದಂಥ ಸಂದರ್ಭದಲ್ಲಿ ರೈತರು ಕಂಗಾಲಾಗಿ ಬಿಡ್ತಾರೆ. ಅವರು ಉತ್ತಮವಾದಂಥ ಒಂದು ಬೆಳೆನ ಬೆಳ್ಕೊಂಡಿರ್ತಾರೆ, ರೇಟು ಕಡಿಮೆ ಆಯಿತು, ಈಗೇನು ಮಾಡೋದಪ್ಪ ಅಂತ ಅವರು ಒಂದು ತುಂಬ ಚಿಂತೆಯಲ್ಲಿ ಅವರು ಒಳಗಾಗ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಯಾವ ರೀತಿಯಾಗಿ ಬೆಲೆ ಕಡಿಮೆ ಆದಂಥ ಸಂದರ್ಭದಲ್ಲಿ ನಾವು ನಮ್ಮ ಒಂದು ಧೈರ್ಯವನ್ನು ಕುಂದದೆ ಅದನ್ನು ಯಾವ ರೀತಿಯಾಗಿ ಶೇಖರಣೆ ಮಾಡಿ ಇಟ್ಕೊಂಡು ಉತ್ತಮ ಬೆಲೆ ಬಂದಂಥ ಸಂದರ್ಭದಲ್ಲಿ ನಾವು ಯಾವ ರೀತಿಯಾಗಿ ಅದನ್ನು ಉಪಯೋಗಿಸಿಕೊಂಡು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಬಹುದು ಅನ್ನೋದನ್ನು ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ತಿಳಿಸಲಿದ್ದೇವೆ. ಅದು ಯಾವುದೇ ಬೆಳೆ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ಜೋಳ, ರಾಗಿ, ಯಾವುದೇ ಒಂದು ಬೆಳೆ ಆಗಿರ್ಬೋದು, ತೆಂಗಾಗಿರ್ಬಹುದು, ಅಥವಾ ಯಾವುದೇ ಒಂದು ಬೆಳೆ ಆಗಿರ್ಬೋದು, ಹತ್ತಿ, ಯಾವುದೇ ಬೆಳೆ ಆಗಿರ್ಬೋದು, ಮಾರುಕಟ್ಟೆಯಲ್ಲಿ ಅದರ ಒಂದು ಬೆಲೆ ಉಬ್ಬರ ಇಳಿತ ಇದ್ದೇ ಇರುತ್ತೆ. ಅಂತಹ ಒಂದು ಬೆಳೆಗಳಲ್ಲಿ ಆಲೂಗಡ್ಡೆ ಕೂಡ ಒಂದು. ಆಲೂಗಡ್ಡೆಗೂ ಕೂಡ ಮಾರ್ಕೆಟಲ್ಲಿ ಬೆಲೆ ಏರುತ್ತಲೇ ಇರುತ್ತೆ, ಇಳಿತಲೇ ಇರುತ್ತೆ. ಕೆಲವೊಂದು ಸಲ ಆಲೂಗಡ್ಡೆಯ ಬೆಲೆ 50ರಿಂದ 60 ರೂಪಾಯಿ ಕೆಜಿ ಆದರೆ ಕೆಲವೊಂದು ಸಲ 15ರಿಂದ 20 ರೂಪಾಯಿ ಕೆ ಜಿವರೆಗೆ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಆಲೂಗಡ್ಡೆಯನ್ನು ಯಾವ ರೀತಿಯಾಗಿ ಶೇಖರಣೆ ಮಾಡಿ ಇಡಬಹುದು ಅಂದರೆ, ಈ ರೀತಿಯಾಗಿ ಶೇಖರಣೆ ಮಾಡಿ ಇಡೋದ್ರಿಂದ ಆಲೂಗಡ್ಡೆಯ ತೂಕ ಕೂಡ ಕಡಿಮೆ ಆಗೋದಿಲ್ಲ, ಅದರ ಗಾತ್ರ ಕೂಡ ಕಡಿಮೆ ಆಗೋದಿಲ್ಲ, ಅದು ಕುಗ್ಗೋದಿಲ್ಲ, ಅದು ಮೆತ್ತಗಾಗೋದಿಲ್ಲ, ಅದಕ್ಕೆ ಮೊಳಕೆ ಬರೋದಿಲ್ಲ. ಹೇಗೆ ನಾವು ಆಲೂಗಡ್ಡೆನ ಬೆಳೆದು ಭೂಮಿಯಿಂದ ತೆಗಿತೇವೆ ಅದೇ ರೀತಿಯಾಗಿ ಇಂಟ್ಯಾಕ್ಟ್ ಅದೇ ರೀತಿಯಾಗಿ ಇರುತ್ತೆ ಆಲೂಗಡ್ಡೆ. ಅಂತಹ ಒಂದು ವಿಧಾನವನ್ನು ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ತೋರಿಸಲಿದ್ದೇವೆ. ಹಾಗಾದರೆ ವೀಕ್ಷಕರೇ, ಇನ್ನೂವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಖಂಡಿತವಾಗಿ ಒತ್ತಿ. ಇನ್ನು ಬನ್ನಿ ವೀಕ್ಷಕರೇ, ನೋಡೋಣ ಈ ಒಂದು ವಿಧಾನವನ್ನು.
ವೀಕ್ಷಕರೇ, ರೈತರು ಬೆಳೆದಿರುವಂತಹ ಬೆಳೆಯಲ್ಲಿ ಅದೇ ಕಾಲಕ್ಕೆ ಅವರಿಗೆ ಸರಿಯಾದ ಸಮಯಕ್ಕೆ ಸರಿ ಬೆಲೆ ಸಿಗುತ್ತೆ ಅನ್ನುವಂಥದ್ದು ಒಂದು ವಿಚಾರ ತಪ್ಪಾಗುತ್ತೆ. ಯಾಕಂದರೆ ಮಾರ್ಕೆಟ್ಗಳಲ್ಲಿ ಏರುಪೇರು ಬೆಲೆಯ ಏರುಪೇರು ಆಗ್ತಾ ಇರುತ್ತೆ. ಹಾಗಾಗಿ ಕೆಲವೊಮ್ಮೆ ನಮಗೆ ಲಾಭ ಆದರೆ ಕೆಲವೊಮ್ಮೆ ನಮಗೆ ನಷ್ಟ ಕೂಡ ಆಗುತ್ತೆ. ಆ ನಷ್ಟದಿಂದ ನಾವು ಪಾರಾಗಲು ಒಂದು ಉಪಾಯ ಇದೆ. ಅದೇನಂತ ಹೇಳಿದರೆ, ನಾವು ಸ್ಟೋರೇಜನ್ನು ಮಾಡಿಡಬೇಕು. ಯಾವುದೇ ಒಂದು ಬೆಳೆ ಇರಲಿ, ಅದನ್ನು ಸ್ಟೋರೇಜ್ ಮಾಡುವಂತಹ ಒಂದು ಗುಣ ನಮ್ಮಲ್ಲಿ ಇತ್ತು ಅಂತ ಹೇಳಿದರೆ, ನಾವು ಅದಕ್ಕೆ ಸರಿ ಸಮಯದಲ್ಲಿ ಸರಿ ಬೆಲೆ ಬಂದಾಗ ನಾವು ಅದನ್ನು ಮಾರುಕಟ್ಟೆಯಲ್ಲಿ ಅದನ್ನು ಮಾರಾಟ ಮಾಡಬಹುದು. ಹಾಗೆ ಇವತ್ತು ನಾವು ನಿಮಗೆ ಆಲೂಗಡ್ಡೆ ಯಾವ ಥರ ಸ್ಟೋರ್ ಮಾಡಬೇಕು ಅನ್ನೋದನ್ನು ಇವತ್ತು ವಿಡಿಯೋನ ನಾವು ಮಾಡ್ತಾ ಇದ್ದೇವೆ. ಈ ವಿಧಾನವು ಎರಡು ರೀತಿಯಲ್ಲಿ ಮಾಡ್ತಾರೆ. ಇನ್ನೊಂದು ಕೋಲ್ಡ್ ಸ್ಟೋರೇಜಲ್ಲಿ ಒಂದು ಆಲೂಗಡ್ಡೆಯನ್ನು ಇಡ್ತಾರೆ, ಅದರಲ್ಲಿ ತುಂಬ ಖರ್ಚು ಬರುತ್ತೆ. ಕೋಲ್ಡ್ ಸ್ಟೋರೇಜನ್ನು ಬಾಡಿಗೆ ಕೊಡಬೇಕು, ಅದು ಟ್ರಾನ್ಸ್ಪೋರ್ಟ್ ಮಾಡಬೇಕು, ತುಂಬ ಖರ್ಚು ಬರುತ್ತೆ ಅದರಲ್ಲಿ. ಇನ್ನೊಂದು ಕೆಲವು ರೈತರಿಗೆ ಆಗೋದಿಲ್ಲ, ಟ್ರಾನ್ಸ್ಪೋರ್ಟ್ಗೆಲ್ಲ ಅಷ್ಟು ಖರ್ಚು ಮಾಡೋಕ್ಕಾಗೋದಿಲ್ಲ. ಅವರು ಮನೆಯಲ್ಲೇ ಅಥವಾ ಅವರು ಹೊಲದಲ್ಲೇ ಅದನ್ನು ಸ್ಟೋರೇಜ್ ಹೇಗೆ ಮಾಡಬೇಕು, 3ರಿಂದ 4 ತಿಂಗಳವರೆಗೆ ನಾವು ಚೆನ್ನಾಗಿ ಬಟಾಟೆ ಯಾವ ಥರ ನಾವು ಭೂಮಿಯಿಂದ ಅಗದು ತೆಗೆದಿದ್ದೇವೋ ಅದೇ ರೀತಿಯಲ್ಲಿ ನಾವು ಒಂದು 4-5 ತಿಂಗಳ ನಂತರ ನಾವು ಅದೇ ರೀತಿಯಲ್ಲಿ ನಾವು ಸ್ಟೋರೇಜ್ ಮಾಡಿಡ್ಬೋದು. ಈ ವಿಧಾನವನ್ನು ನಾವು ಇವತ್ತು ನಿಮಗೆ ತೋರಿಸ್ತಿದ್ದೇವೆ. ಈ ವಿಧಾನ ನಮಗೆ ಹೇಗೆ ಬಂತು ಅಂತ ಹೇಳಿದರೆ, ನಾವು ಲಾಸ್ಟ್ ಇಯರು ಶಿಮ್ಲಾಗೆ ಹೋಗಿದ್ವಿ ಟೂರಿಗೆ. ಹಾಗೆ ನಾವು ಸುತ್ತಾಡ್ತಾ ಸುತ್ತಾಡ್ತಾ UP Bihar ಕಡೆ ಬಂದ್ವಿ. ಅಲ್ಲಿ ತುಂಬ ಆಲೂಗಡ್ಡೆ ಒಂದು ಕೃಷಿನ ಮಾಡ್ತಾರೆ. ಅಲ್ಲಿ ನಾವು ನೋಡಿದಾಗ ಒಬ್ರು ನಮಗೆ ಪರಿಚಯ ಇದ್ರಲ್ಲಿ, ಅವ್ರನ್ನ ಕರ್ಕೊಂಡು ಹೋದ್ರು ಅವ್ರ ಹೊಲಕ್ಕೆ. ಅವರು ಆಲೂಗಡ್ಡೆನ ಸ್ಟೋರ್ ಮಾಡಿಟ್ಟಿದ್ರು. ಅವ್ರು ಆಲೂಗಡ್ಡೆ ಯಾವ ಥರ ಸ್ಟೋರ್ ಮಾಡಿದ್ರು ಅಂತ ಹೇಳಿದರೆ, ಅವರು ಹೊಲದಲ್ಲೇ ಸ್ಟೋರ್ ಮಾಡಿಟ್ಟಿದ್ರು, ಯಾವುದೇ ಕೋಲ್ಡ್ ಸ್ಟೋರೇಜಲ್ಲಿ ಇಡಲಿಲ್ಲ ಮತ್ತು ಯಾವುದೇ ಖರ್ಚಿಲ್ಲದೆ ಸ್ಟೋರೇಜ್ ಮಾಡಿಟ್ಟಿದ್ರು. ಅವ್ರು ಹೇಳಿದರು, ಈ ಬಟಾಟೆಯನ್ನು ಅಗ್ದ ತಕ್ಷಣ ತೆಗೆದಾದ್ಮೇಲೆ ಕಿತ್ತಾದ್ಮೇಲೆ ಅದನ್ನು ಅವರು ಅವರ ಹೊಲದಲ್ಲಿ ಅದು ಒಂದು ಆಲೂಗಡ್ಡೆ ಒಂದು ಏನು ಗಿಡ ಇರುತ್ತೆ, ಅದೇ ಗಿಡಗಳನ್ನು ಅವರು ಸವರಿ ತೆಗೆದಾದ್ಮೇಲೆ ಅದನ್ನೇ ಒಣಗಿಸಿ ಅದನ್ನು ಕೆಳಗಡೆ ಹಾಸಿ ಅದರ ಮಧ್ಯದಲ್ಲಿ ಆಲೂಗಡ್ಡೆಯನ್ನಿಟ್ಟು ಮತ್ತು ಸುತ್ತಲೂ ಅದನ್ನು ಕವರ್ ಮಾಡಿದ್ರು, ತುಂಬ ದಪ್ಪ ಕವರ್ ಮಾಡಿದರು. ಹಾಗೆ ಅವರು ಹುಲ್ಲಿನಲ್ಲೂ ಹಾಗೆ ಮಾಡಿದರು, ಮತ್ತೊಂದು ಒಂದು ಗುಡ್ಡೆನ ಹುಲ್ಲಿನಲ್ಲೂ ಹಾಕಿದರು. ಅದೇ ರೀತಿ ನಾವು ಮಾಡಿ ನೋಡುವ ಇದು ಸಕ್ಸಸ್ ಆಗುತ್ತೋ ಇಲ್ಲೋ ಅಂಥೇಳಿ ನಮ್ಮ ವಾತಾವರಣಕ್ಕೆ ಕರ್ನಾಟಕದಲ್ಲಿ ನಾವು ನಮ್ಮ ಒಂದು ಮನೆಗೆ ತಂದಂಥ ಆಲೂಗಡ್ಡೆ ಒಂದು ಸುಮಾರು ಒಂದು 3-4 ತಿಂಗಳ ಹಿಂದೆ ಒಂದು ನಮ್ಮ ಮನೇಲಿ ಫಂಕ್ಷನ್ ಇತ್ತು. ಆವಾಗ ನಾವು ಸುಮಾರು ಆಲೂಗಡ್ಡೆನ ತಂದಿದ್ವಿ. ಸುಮಾರು ಒಂದು ಚೀಲದಷ್ಟು ಆಲೂಗಡ್ಡೆ ಉಳ್ಕೊಂಡಿತ್ತು. ಆ ಆಲೂಗಡ್ಡೆನ ನಾವು ಮಾಡಿ ನೋಡುವ, ಸ್ಟೋರೇಜ್ ಮಾಡಿ ನೋಡುವ, ನಮ್ಮ ರೈತರಿಗೊಂದು ಲಾಭ ಆಗಬಹುದು ಅನ್ನುವ ನಿಟ್ಟಿನಲ್ಲಿ ಅದನ್ನು ಮನೆಯಲ್ಲಿ ಇಟ್ಟುಕೊಂಡು ನಾವು ಸ್ಟೋರೇಜ್ ಮಾಡಿಟ್ಟಿದ್ವಿ. ಈಗ ಸ್ವಲ್ಪ ಉಳಿದಿದ್ದನ್ನು ಯೂಸ್ ಮಾಡಿ ಮಾಡಿ ಮನೆಯಲ್ಲಿ ನೋಡಿ ಈ ಒಂದು ಟ್ರೇದಲ್ಲಿ ನಾವು ಹಾಕಿ ಒಂದು ಮನೆಯಲ್ಲಿ ಇಟ್ಟಿದ್ವಿ. ಇದಕ್ಕೆ ಏನೂ ಖರ್ಚಿಲ್ಲ. ಮನೆಯಲ್ಲಿ ನಮಗೆ ಇದು ಪಕ್ಕದ ಹೊಲದಲ್ಲಿ ನಾವು ಸ್ವಲ್ಪ ಹೋಗಿ ಭತ್ತದ ಹುಲ್ಲನ್ನು ತಗೊಬಂದಿದ್ವಿ. ಈ ಭತ್ತದ ಹುಲ್ಲಿನಲ್ಲಿ ಸುತ್ತಲೂ ನಾವು ಈ ಥರ ಆಲೂಗಡ್ಡೆನ ಹಾಕಿದ್ವಿ. ತೋರಿಸಿ ಇಲ್ಲಿ ನೋಡಿ, ಈ ಥರ ಹುಲ್ಲನ್ನು ಹಾಕಿ ನಾವು ಇದರೊಳಗೆ ಆಲೂಗಡ್ಡೆನ ಹಾಕಿಟ್ಟಿದ್ವಿ. ನೋಡಿ ನಮ್ಮ ಆಲೂಗಡ್ಡೆ ಹೇಗಿದೆ. ಸುಮಾರು 2.5-3 ತಿಂಗಳಾಯಿತು ಅಲ್ಲ, 2.5-3 ತಿಂಗಳಾಯ್ತು. ನೋಡಿ ಆಲೂಗಡ್ಡೆ ಯಾವ ಥರ ಇದೆ ನೋಡಿ. ಇನ್ನು ಇದು ಮೆತ್ತಗೂ ಆಗಿಲ್ಲ, ಗಟ್ಟಿ ಹಾಗೆ ಇದೆ. ನೀವು ನೋಡ್ಬೋದು ಗಟ್ಟಿಯೂ ಇದೆ, ಮತ್ತು ಯಾವುದಕ್ಕೆ ಇದಕ್ಕೆ ಮೊಳಕೆ ಬಂದಿಲ್ಲ. ಮತ್ತು ಯಾವ ಥರ ಫ್ರೆಶ್ ಇದೆ ಅಂತ ಹೇಳಿ, ಯಾವ ಥರ ತಂದಿದ್ವು ಅದೇ ಥರ ಫ್ರೆಶ್ ಆಗಿದೆ ನೋಡಿ ಆಲೂಗಡ್ಡೆ. ಮತ್ತು ಕೋಲ್ಡ್ ಸ್ಟೋರೇಜಲ್ಲೂ ಇಟ್ಟಿಲ್ಲ ನಾವು, ಈ ಹುಲ್ಲಲ್ಲೇ ಇಟ್ಟಿದ್ದು ಬರೀ ಮಾತ್ರ. ಕೆಳಗಡೆನೂ ಫುಲ್ಲು ಹುಲ್ಲು ಹಾಕಿದ್ದೇವೆ ನಾವು. ಹುಲ್ಲು ಹಾಕಿ ಈ ಥರ ಒಂದು ಹಾಕಿಟ್ಟಿದ್ವಿ ನಾವು, ಒಂದು 5-6 ಟ್ರೇದಲ್ಲಿ ಹಾಕಿಟ್ಟಿದ್ವಿ. ನೋಡಿ ಯಾವ ಥರ ಇದೆ ಆಲೂಗಡ್ಡೆ.
ಈ ಥರ ಎಷ್ಟು ಚೆನ್ನಾಗಿದೆ. ಈ ಥರ ನಾವು ಸ್ಟೋರ್ ಮಾಡಿರೋದ್ರಿಂದ ರೈತರು ತಮಗೆ ಯಾವಾಗ ಚೆನ್ನಾಗಿ ಬೆಲೆ ಸಿಗುತ್ತೆ ಆ ಬೆಲೆ ಟೈಮಿಗೆ ಅವರು ಮಾರುಕಟ್ಟೆಯಲ್ಲಿ ಅದನ್ನು ತಂದು ಕೊಟ್ಟರೆ ತುಂಬ ಒಳ್ಳೆಯ ಲಾಭವನ್ನು ಆಗಬಹುದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಇವತ್ತಿನ ವಿಡಿಯೋ ಮಾಡಿದ್ವಿ. ಈ ಥರ ಆಲೂಗಡ್ಡೆ ನಾವು ಸ್ಟೋರ್ ಮಾಡಬೇಕಂತ ಹೇಳಿದರೆ ಅದಕ್ಕೆ ಕೆಲವು ಮುಖ್ಯ ಅಂಶಗಳಿವೆ. ಅದು ಏನಪ್ಪ ಅಂತ ಹೇಳಿದರೆ, ಫಸ್ಟು ಈ ಆಲೂಗಡ್ಡೆ ಒಂದು ಗುಡ್ಡೆ ಮಾಡುವ ಮುಂಚೆ ಅದಕ್ಕೆ ಒಂದು ಅರ್ಧ ಅಡಿ ಅಥವಾ ಒಂದು ಅಡಿಯಷ್ಟು ಹುಲ್ಲನ್ನು ಕೆಳಗಡೆ ಹಾಸ್ಕೋಬೇಕು. ಅದನ್ನು ಹಾಸಿದ ನಂತರ ಅದರಲ್ಲಿ ಆಲೂಗಡ್ಡೆಯನ್ನು ಇಟ್ಟು ಸುತ್ತಲೂ ಕೂಡ ಅದು ಒಂದು ಹುಲ್ಲಿನಿಂದ ಅಥವಾ ಆಲೂಗಡ್ಡೆ ಅದೇ ಗಿಡಗಳಿಂದ ನಾವು ಅದನ್ನು ಒಣಗಿದ ಗಿಡಗಳಿಂದ, ಹಸಿ ತೇವಾಂಶ ಇರಬಾರ್ದು, ಅದೇ ಗಿಡಗಳಿಂದ ನಾವು ಕವರ್ ಮಾಡಬೇಕು. ಕಡಿಮೆ ಅಂದರೂ ಒಂದು 2 ಫೂಟಷ್ಟು ದಪ್ಪಕ್ಕೆ ನಾವು ಹುಲ್ಲನ್ನು ಹಾಕಬೇಕು. ಅಂದರೆ ಡೈರೆಕ್ಟಾಗಿ ಅದಕ್ಕೆ ಸನ್ಲೈಟನ್ನು ಬೀಳಬಾರ್ದು, ಹಾಗೆ ಡೈರೆಕ್ಟಾಗಿ ಹೊರಗಿನ ಗಾಳಿ ಕೂಡ ನಾವು ಅದಕ್ಕೆ ತಾಗಬಾರ್ದು. ಮತ್ತು ಯಾವುದೇ ಮಾಯಿಶ್ಚರ್ ಅಥವಾ ಮಳೆ ಬೀಳುವಂಥ ಜಾಗದಲ್ಲಿ ಇಡಬಾರ್ದು. ನಿಮಗೆ ಈ ಮಳೆಗಾಲ ಇಲ್ಲ, ಬೇಸಿಗೆಯಲ್ಲೇ ನೀವು ಇಡ್ತಾ ಇದ್ದೀರಾ ಅಂತ ಹೇಳಿದರೆ ಯಾವುದೇ ಒಂದು ಡೈರೆಕ್ಟ್ ಬಿಸಿಲು ಬೀಳದ ಹಾಗೆ ಒಂದು ಮರದ ಕೆಳಗಡೆ ಅಥವಾ ಮಾವಿನ ಮರ ಇದೆಯೋ ಅಥವಾ ನಿಮ್ದು ಯಾವುದಾದ್ರು ಒಂದು ಬೇರೆ ದೊಡ್ಡ ಮರ ಇದೆಯೋ ಅದರ ಕೆಳಗಡೆ ನೀವು ಆ ಥರ ದೊಡ್ಡ ಗುಡ್ಡೆಯನ್ನು ಹಾಕಿ ಶೇಖರಣೆ ಮಾಡಿ ಇಡಬಹುದು. ಮತ್ತೊಂದು ಅಂಶ ನೆನಪಿಟ್ಕೋಬೇಕಂತ ಹೇಳಿದರೆ, ಇದಕ್ಕೆ ಡೈರೆಕ್ಟಾಗಿ ಯಾವುದೇ ನೀರನ್ನು ತಾಗಿಸ್ಬಾರ್ದು, ನೀರು ತಾಗಿರಬಾರ್ದು, ಮತ್ತು ಯಾವುದೋ ಮಳೆನೂ ಕೂಡ ಬೀಳಬಾರ್ದು. ಇಬ್ಬನಿ ಜಾಸ್ತಿ ಇದ್ದರೆ ಸ್ವಲ್ಪ ಹುಲ್ಲಿನ ಮೇಲೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿ ಅದನ್ನು ಶೇಖರಣೆ ಮಾಡಿ ಇಡಬಹುದು.